ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕು ಸಂಪೂರ್ಣ ಬಂದ್. ಮುನ್ನೂರ ಎಪ್ಪತ್ತೊಂದನೇ ಕಾಯ್ದೆ ಸಮರ್ಪಕವಾಗಿ ಜಾರಿಗೊಳಿಸಬೇಕು ಎಂದು ಕಾರಟಗಿ ಬಂದ್. ಸಮರ್ಪಕವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಪಡಿಸಬೇಕೆಂದು ಬಂದ್ ಕರೆಯಲ್ಲಿ ಕಾರಟಗಿಯ ವಿವಿಧ ಸಂಘಟನೆಗಳು, ಸಾಮಾನ್ಯ ಜನರು ಭಾಗವಹಿಸಿದ್ದಾರೆ. ಹಾಗೂ ಶಾಲಾ ಕಾಲೇಜುಗಳ ಉಪನ್ಯಾಸಕರು, ಶಿಕ್ಷಕ ವೃಂದದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಖಾಸಗಿ ಹೋಟೆಲ್, ಬ್ಯಾಂಕುಗಳು, ಸ್ಥಳೀಯ ಅಂಗಡಿಗಳು ಮುನ್ನೂರ ಎಪ್ಪತ್ತೊಂದನೇ ಕಾಯ್ದೆಗೆ ಬೆಂಬಲವನ್ನು ನೀಡಿದ್ದಾರೆ. ಎಪಿಎಂಸಿ ಆವರಣದಿಂದ ಕನಕದಾಸ ವೃತ್ತದವರೆಗೆ ಮೆರವಣಿಗೆ ಹಾಗೂ ಘೋಷಣೆಯ ಸಂದರ್ಭದಲ್ಲಿ ಅಹಿತಕರವಾದ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಯಿತು. ಮೆರವಣಿಗೆ ಮುಖಾಂತರ ಘೋಷಣೆಗಳನ್ನು ಹೇಳುತ್ತಾ ಬಂದ್ ಆಚರಣೆಯನ್ನು ಯಶಸ್ವಿಗೊಳಿಸಲಾಯಿತು. ಕನಸು ನ್ಯೂಸ್ ಜೊತೆ ಚೇತು ಚಂದ್ರ.
ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಸಮಗ್ರ ಅನುಷ್ಠಾನಕ್ಕಾಗಿ ಕಾರಟಗಿಯ ಜಾಗೃತ ಯುವಕ ಸಂಘ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಇಂದು ನಾವು ಕರೆಟುವ ಒಂದು ಕಾರಟಗಿ ಬಂದು ಮತ್ತು ರಸ್ತಾರೋಕವನ್ನು ಕರೆ ಕೊಟ್ಟಿದ್ದೀವಿ. ಎಲ್ಲ ಒಂದು ಕಾರಟಗಿಯ ಎಲ್ಲ ನಾಗರಿಕರು, ಕಾರಟಗಿ ತಾಲೂಕಿನ ಬಹುತೇಕ ಎಲ್ಲ ಜನರು ಈ ಬಂದಿಗೆ ಒಂದು ಬೆಂಬಲವನ್ನು ಕೊಟ್ಟು ಇಲ್ಲಿ ಆಗಮಿಸಿರಿ. ದಯವಿಟ್ಟು ಶಾಂತ ರೀತಿಯಿಂದ ಈ ಬಂದ್ ಕರೆಯನ್ನು ಜಾಗೃತ ಸಂಘದ ಪರವಾಗಿ ತಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಪ್ರಹ್ಲಾದ್ ಜೋಶಿ ಅಂತೇಳಿ, ಕಾರಟಗಿ ಜಾಗೃತ ಸಂಘದ ತಾಲೂಕಾ ಹೋರಾಟ ಸಮಿತಿ ಮತ್ತು ಜಾಗೃತ ಸಂಘದ ಸಕ್ರಿಯ ಸದಸ್ಯರು.
ಸಮರ್ಪಕವಾಗಿ ಜಾರಿಯಾಗಬೇಕು ಮತ್ತು ನಮ್ಮ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಮತ್ತು ಉದ್ಯೋಗಕ್ಕಾಗಿ ಮತ್ತು ಏಳು ಏಳು ಜಿಲ್ಲೆಗಳ ಸಮರ್ ಸಮರ್ಪಕ ಅಭಿವೃದ್ಧಿಗಾಗಿ ನಮ್ಮ ಕಾರಟಗಿಯ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ರೈತ ಸಂಘ, ಮಹಿಳಾ ಸಂಘ ಮತ್ತು ಕಾರಟಗಿಯ ಎಲ್ಲ ಸಮಾಜರು ಈ ಬೆಂಬ ಬೆಂಬ ಇದು ಒಂದು ಬಂದ್ಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ.
ಇಂದು ಜಾಗೃತ ಯುವಕ ಸಂಘದ ಎಲ್ಲ ಸಂಘ ಸಂಸ್ಥೆಯು ನಮ್ಮ ಹೋಟೆಲ್ ಮತ್ತು ಖಾನಾವಳಿ ಮಾಲೀಕರ ಸಂಘಕ್ಕೆ ಒಂದು ಇದನ್ನು ಕೊಟ್ಟು, ನೀವು ಈ ಭಾಗದಲ್ಲಿ ನಡೆಯುವ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಇದಕ್ಕೆ ನಿಮ್ಮ ಬೆಂಬಲವನ್ನು ಸೂಚಿಸಬೇಕಂದಾಗ ಅವರ ಅಣತಿಯಂತೆ ನಾವು ನಮ್ಮ ಸಂಘ ಸಂಸ್ಥೆಯಿಂದ ಎಲ್ಲ ಇದರಿಂದ ಬೆಂಬಲವನ್ನು ಸೂಚಿಸುತ್ತಾ ಮತ್ತು ಇದಕ್ಕೂ ನಮ್ಮ ಸಹಮತದಿಂದ ಎಲ್ಲರೂ ಒಪ್ಪಿಕೊಂಡು ಇದರಲ್ಲಿ ಭಾಗಿಯಾಗಿರುತ್ತೆ ಅಂತ ತಿಳಿಸಲು ಈ ಸಂಘದ ಅಧ್ಯಕ್ಷನಾಗಿ ನಾನು ಹೇಳುತ್ತಿದ್ದೇನೆ.
ಕಾರಟಗಿ ತಾಲೂಕಿನ ಕ್ಷೇಮಾಭಿವೃದ್ಧಿ ಸಂಘ, ಬೀದಿ ವ್ಯಾಪಾರ ಸಂಘದ ಅಧ್ಯಕ್ಷರು ನಾವು. ಆಮೇಲೆ ನನ್ನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಊರಿನ ಗುರು ಹಿರಿಯರು, ಎಲ್ಲ ಜನ ಸಮಾಂಗ ಸಮಾಜ ಬಾಂಧವರು ಈ ತ್ರೀ ಸೆವೆಂಟಿ ಒನ್ ಜಾರಿಗೆ ಸ್ಟ್ರೈಕಿಗೆ ಒಂದು ಒಂದು ವಿಳಾಸ ಇದು ಒಂದು ವಿಳಂಬವನ್ನು ಮಾಡಿಕೊಂಡು ಎಲ್ಲ ಬಂದ್ ಮಾಡಿಕೊಂಡು ಈ ಸ್ಟ್ರೈಕನ್ನು ಮುಂದೆ ದೊಡ್ಡ ಪ್ರಮಾಣವಂತ ಇದಾಗಿ ಎಲ್ಲ ಸರ್ಕಾರಿ ಸವಲತ್ತು ಎಲ್ಲವನ್ನು ನಮ್ಮ ತ್ರೀ ಸೆವೆಂಟಿ ಒನ್ ಸರಿಯಾಗಿ ಕೊಡ್ತಾ ಇಲ್ಲ, ಕೊಡ್ಬೇಕಂತೇಳಿ ನಾವು ಸ್ಟ್ರೈಕನ್ನು ಮುಂದುವರಿಸ್ತೀವಿ.
ವಿದ್ಯಾರ್ಥಿ ಮಿತ್ರರು ಮತ್ತು ವಿದ್ಯಾಸಂಸ್ಥೆಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು, ಸರ್ವ ಸಮಾಜದ ಎಲ್ಲ ಮುಖಂಡರು ಈ ಒಂದು ಹೋರಾಟ ಜಾಗೃತ ಯುವಕ ಸಂಘದ ವತಿಯಿಂದ ಏನು ಈ ಶೋಷಣೆಗೆ ಒಳಪಟ್ಟಂತ ಮತ್ತು ಅಭಿವೃದ್ಧಿ ಕುಂಠಿತ ಆದಂತ ಶಿಕ್ಷಣಿಗೆ ಆ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ತ್ರೀ ಸೆವೆಂಟಿ ಒನ್ ಜೆ ನಮ್ಗೇನ ಕಾನೂನು ನಮ್ಗೆ ತಂದು ಕೊಟ್ಟ ಮೇಲೆ ಇವತ್ತೇನಾಯ್ತು, ಈ ತ್ರೀ ಸೆವೆಂಟಿ ಒನ್ ಜೆ ಏನಪ್ಪ ಅಂದ್ರೆ ನಮಗೆ ಶಿಕ್ಷಣದಾಗಿರ್ಬೋದು, ಉದ್ಯೋಗದಾಗಿರ್ಬೋದು, ಈ ಭಾಗದ ಈ ಆರು ಜಿಲ್ಲೆದೊಳಗ ಏನು ವಿದ್ಯಾರ್ಥಿಗಳ ನೌಕರಿಗೆ ಹೋಗ್ಬೇಕಲ್ಲ, ಎಂಬತ್ತು ಪರ್ಸೆಂಟ್ ಈ ಭಾಗದ ಜನರಿಗೆ ಉದ್ಯೋಗ ಅವಕಾಶ ಕೊಡ್ಬೇಕು. ಶಿಕ್ಷಣದಾಗ ಯಾವುದೇ ಒಂದು ಮೆಡಿಕಲ್ ಕಾಲೇಜ್ ಹೋಗಲು, ಇನ್ನೊಂದು ಇಂಜಿನಿಯರ್ ಕಾಲೇಜ್ ಹೋಗಲು, ಯಾವುದೇ ಕಾಲೇಜ್ ಅಲ್ಲಿ ಎಂಬತ್ತು ಪರ್ಸೆಂಟ್ ಕೊಡ್ಬೇಕು.
ಇದು ಸಮುದಾಯ ಸಂವಿಧಾನದ ಬದ್ಧವಾಗಿ ಒಂದು ಮೀಸಲಾತಿ ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ತಮ್ಮ ಎಚ್ಚರಿಕೆಯನ್ನು ಕೊಡ್ತೀವಿ ಈ ಮೂಲಕ, ಪ್ರತಿಭಟನೆ ಮೂಲಕ. ಮುಂದೆ ನೀರು ಜಸ್ತಿ ಅಂದ್ರೆ ಸಿಂಬಲ್ ಒಂದು ಪ್ರತಿಭಟನೆ ಅಷ್ಟೇ. ಮುಂದಿನ ತೀರ್ಮಾನಗಳಲ್ಲಿ ನೀವು ಇರೋ ಜಾಗಕ್ಕೆ ನಾವು ಹೋರಾಟ ಮಾಡೋದ್ರಲ್ಲಿ ಬರಬೇಕಾಗತ್ತೆ ಅಂತೇಳಿ ಈ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ತಮ್ಮ ಈ ಒಂದು ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀನಿ.
ಎಲ್ಲ ಕಡೆ ಅನ್ನ ಎಲ್ಲ ಕಡೆ ಅನ್ನ ಬೇಕು, ನೀರು ಬೇಕು ಅಂತ ಹೋರಾಡ್ತಾರೆ, ಶಿಕ್ಷಣ ಬೇಕು ಅಂತ ಹೋರಾಡ್ತಾರೆ.
ಆದ್ರೆ ಅತ್ಯಂತ ಜಾಗೃತ ಹಾಗೂ ಸದಾ ಹೋರಾಟಕ್ಕೆ ಮತ್ತು ಕಾನೂನುಬದ್ಧ ಹೋರಾಟಕ್ಕೆ ರೆಡಿ ಇರ್ತಕ್ಕಂಥ ಒಂದು ಜಾಗೃತ ಮನಸ್ಸುಗಳು ಬೇಕಾಗ್ತವೆ. ಇಲ್ಲಾಂದ್ರೆ ಕೆಲವೇ ವರ್ಷಗಳಲ್ಲಿ ಅದನ್ನು ದುರ್ಬಳಕೆ ಪಡಿಸ್ಕೊಂಡು ಬಿಡ್ತಾರೆ ಅಂತ ಅವ್ರು ಹೇಳಿರೋ ಮಾತು ನಮ್ಗೆ ತ್ರೀ ಸೆವೆನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅನುಭವಕ್ಕೆ ಬಂತು. ಎಂಟು ಪರ್ಸೆಂಟ್ ರಿಸರ್ವೇಶನ್ ಸಂಬಂಧಿಸಿದಂತೆ ಕೆಲವು ಯೂನಿವರ್ಸಿಟಿಗಳು ಹೋಗಿ ಸ್ಟೇ ತಂದ್ರು, ಹೊರಗಿನ ಯೂನಿವರ್ಸಿಟಿ. ಗ್ರಾಮದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಈ ತ್ರೀ ಸೆವೆಂಟಿ ಒನ್ಗಾಗಿ ಹೋರಾಟ ಮಾಡೋ ಇಷ್ಟು ಜನ ಇದ್ದಾರೆ. ಖಂಡಿತ ನಾವು ಇದನ್ನು ಈ ಮೂಲಕ ಉಳಿಸ್ಕೊಳ್ತೀವಿ. ಆದ್ರೆ ಬಹಳಷ್ಟು ಏನು ಅಡೆತಡೆಗಳು ಹೇಗೆ ಬರ್ತವೆ ನಮ್ಗೆ ಅಂದ್ರೆ, ಇದು ಬರೀ ನಾವೇನಂದ್ರೆ ಅಧಿಕಾರಿಗಳ ಮೇಲೆ ರಾಜಕಾರಣಿಗಳ ಮೇಲೆ ಹೊರೆ ಹಾಕಿ ಸುಮ್ಮನೆ ಕೂತ್ರೆ ಆಗುವುದಿಲ್ಲ. ಯಾಕೆ ಇತ್ತೀಚೆಗೆ ಒಂದು ಘಟನೆ ನಡೀತು. ನಾನು ಬೆಂಗಳೂರಲ್ಲಿದ್ದೆ, ಅಲ್ಲೇ ದಾಸರಹಳ್ಳಿ ಪೀಣ್ಯದಲ್ಲಿ ನಮ್ದೊಂದು ಕಾಲೇಜ್ ಇದೆ. ನಮ್ಮ ಕಾಲೇಜ್ ಹಿಂದೆನೆ ಈಗೇನ್ ನೀವು ಧಿಕ್ಕಾರ ಆಗ್ತಾ ಇದ್ದೀರೋ ಹಸಿರು ಪ್ರತಿಷ್ಠಾನ, ಒಂದ್ ಸಾವಿರದ ಎರಡ್ನೂರ ನಲವತ್ತೆರಡು degree college assistant professors notification ಆಯಿತು. ಸೊ ಸಾಕಷ್ಟು ಹೋರಾಟ ಸಮಿತಿಯ ಸಾಕಷ್ಟು ಮನವಿಗಳ ನಂತರ ಅಂದಿನ ಉಪಸಮಿತಿಯ ಸಂಪುಟದ ಉಪಸಮಿತಿಯ ಅಧ್ಯಕ್ಷರು ಶ್ರೀರಾಮುಲು ಅವರು ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಸುತ್ತೋಲೆ ಹೊರಡಿಸುತ್ತಾರೆ.
ನೆನ್ಪಿಟ್ಕೊಳ್ಳಿ, ಹುಡುಗರು ಹೇಗಾಗ್ತವೆ ಅಂತೇಳಿ. ಬರೀ ನಾವು ಒಂದು ಆದೇಶವನ್ನು ಹಾಕ್ಸಿದ ತಕ್ಷಣ ನಮಗೆ ನ್ಯಾಯ ಸಿಗ್ತದೆ, ತ್ರೀ ಸೆವೆಂಟಿ ಒನ್ ಬಂದ ತಕ್ಷಣ ನಮಗೆ ನ್ಯಾಯ ಸಿಗ್ತದೆ ಅನ್ನೋದಿಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮೂವತ್ತನೇ ತಾರೀಕು ಒಂದು ಆದೇಶ ಆಗ್ತದೆ, ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು. ನಂತರ ಒಂದನೇ ತಾರೀಕು ತಾತ್ಕಾಲಿಕ ನೇಮಕಾತಿ ಪಟ್ಟಿ ಬಿಡಲಾಗ್ತದೆ. ನಮ್ಮ ಭಾಗದ ಹತ್ತು ವಿದ್ಯಾರ್ಥಿಗಳು ರಾಜ್ಯದ ರ್ಯಾಂಕಿಂಗ್ನಲ್ಲಿ, ಸ್ಟೇಟ್ ರ್ಯಾಂಕ್ಸ್ನಲ್ಲಿ ಇದ್ರು. ಆದ್ರೆ ಇವ್ರು ನಮ್ಗೆ ಲೋಕಲ್ ಕೇಡರ್ನಲ್ಲೇ ಅವ್ರನ್ನೆಲ್ಲ ಸೆಲೆಕ್ಷನ್ ಲಿಸ್ಟ್ ಹಚ್ಚಿದ್ರು. ಆದ್ರೆ ಅವರು ಸಂಪುಟದ ಉಪಸಮಿತಿ ತೀರ್ಮಾನ ಮಾಡಿತ್ತು, ಮೀಸಲಾತಿ ಬೇಸಿಕ್ ಯಾರಿಗಾದ್ರೂ ಜ್ಞಾನ ಇದ್ರೆ ಮೀಸಲಾತಿಯ ಬಗ್ಗೆ, ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಯಾವುದೇ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರಂದ್ರೆ ನಾನೊಬ್ಬ ಶೆಡ್ಯೂಲ್ಡ್ ಕಾಸ್ಟ್ ಅಥವಾ ಶೆಡ್ಯೂಲ್ಡ್ ಟ್ರೈಬ್ ಅವನಿದ್ದೀನಿ, ಎಕ್ಸಾಮ್ ಬರ್ದಿದ್ದೀನಿ ಅಂದ್ರೆ, ನೀಟ್ ಬರ್ದಿದ್ರೆ ಅಥವಾ ಯಾವುದೋ ಎಕ್ಸಾಮ್ ಬರೀರಿ, ನೂರು ಮಾರ್ಕ್ಸ್ಗೆ ನಾನು ಸ್ಟೇಟ್ ಲೆವೆಲ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿನಿ ಅಂದ್ರೆ ನನ್ನನ್ನು ಅಲ್ಲಿ ಕನ್ಸಿಡರ್ ಮಾಡಬೇಕು. ಉದಾಹರಣೆಗೆ ನಾನು ಶೆಡ್ಯೂಲ್ ಕಾಸ್ಟ್ ಅವನಿದ್ರೆ ನನಗೆ ಫಸ್ಟ್ ಜನರಲಲ್ಲಿ ನನ್ನ ಮಾರ್ಕ್ಸನ್ನು ಕನ್ಸಿಡರ್ ಮಾಡಬೇಕು. ಒಂದು ವೇಳೆ ನಾನು ಜನರಲ್ ಕ್ಯಾಟಗರಿಯಲ್ಲಿ ಅರ್ಹನಾಗಿದ್ದರೆ ನನಗೆ ಅಲ್ಲೇ ಸೆಲೆಕ್ಷನು ಮಾಡಬೇಕು. ನಂತರ ಅಲ್ಲೂ ಆಗಿಲ್ಲ ಅಂದರೆ ನನ್ಗೇನು ಮಾಡ್ತಾರೆ, ಎಸ್ ಸಿ ಆ ಇದರಲ್ಲಿ ನನ್ನನ್ನು ಕನ್ಸಿಡರ್ ಮಾಡಬೇಕು ಅಲ್ಲಿ ಸಿಕ್ಕರೆ. ಯಾಕೆ ನೋಡಿ, ಒಂದು ನೂರು ಐದು ಪೋಸ್ಟ್ ಇದಾವೆ ಅನ್ಕೊಳ್ಳೋ, ನೂರಕ್ಕೆ ನಾನು ಎಸ್ ಸಿ ಇದ್ದೀನಿ, ಶೆಡ್ಯೂಲ್ ಕಾಸ್ಟ್ನವನಿದ್ದೀನಿ. ಒಂದು ವೇಳೆ ಬರೀ ಐದೇ ಪೋಸ್ಟ್ ಅಂದರೆ ಇಲ್ಲೇ ನಾವು ಜಗಳ ಆಡ್ಬೇಕು. ನಾನು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ ಮೇಲೆ ಜನರಲಲ್ಲಿ ಸೆಲೆಕ್ಟ್ ಆಗಿದ್ದಾದ್ರೆ ನನ್ನ ಸಮುದಾಯದ ಇನ್ನೊಬ್ಬನಿಗೆ ಆ ಸೀಟ್ ಸಿಗ್ತದೆ. ಈ ತ್ರೀ ಸೆವೆಂಟಿ ಒಂದು ಅಷ್ಟೇ ನೋಡಪ್ಪ, ನಿಮಗೆ ತ್ರೀ ಸೆವೆಂಟಿ ಒನ್ ಕೊಟ್ಬಿಟ್ಟಿದ್ದೀರಿ, ಏನ್ ಕರಿತೀರೋ ನಿಮ್ಮ ಎಂಟು ಜಿಲ್ಲೆಯಲ್ಲೇ ನೀವು ಆಯ್ಕೆ ಆಗ್ರಿ ಅಲ್ಲ. ನಮ್ಮ ಹುಡುಗರು ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ರ್ಯಾಂಕಿಂಗ್ನಲ್ಲಿ ಒಳ್ಳೆ ಅಂಕಗಳು ತಗೊಂಡಾಗ ಅವರನ್ನು ಅಲ್ಲಿ ಪರಿಗಣಿಸಬೇಕು. ಆ ಸೀಟ್ ಏನಾಗ್ತದೆ ಮತ್ತೆ ನಮ್ಮ ಭಾಗದ ಒಬ್ಬ ವಿದ್ಯಾರ್ಥಿಗೆ ಸಿಗ್ತದೆ. ಆದರೆ ಇಲ್ಲಿ ಹೇಗೆ ಅಂದ್ರೆ ಐದು ಸೀಟ್ ಇದಾವೆ, ಐದರಲ್ಲೇ ಹೊಡೆದಾಡಿದ್ವಿ. ಸೊ ಇದನ್ನು ಒಪ್ಪೋದಿಲ್ಲ ನಾವು. ಖಂಡಿತವಾಗ್ಲೂ ನಮ್ಮ ಪ್ರಪ್ರಥಮ ಬೇಡಿಕೆ ಇದೇ ಆಗಿದೆ. ಏನಂದ್ರೆ ಯಾವುದೇ ನೋಟಿಫಿಕೇಶನ್ಸ್, ಯಾವುದೇ ಜಾಬ್ಸ್ಗಳಿಗೆ ಕರೆದಾಗ ಮೊದಲು ಸೆಲೆಕ್ಷನ್ ಪ್ರೋಸೆಸ್ನಲ್ಲಿ ಏನ್ ಮಾಡ್ಬೇಕು, ನೀವು ಈ ಸ್ಟೇಟ್ ಕೇಡರ್ಗೆ ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ನಮ್ಮ ಮೊಟ್ಟ ಮೊದಲನೇದಾಗಿದೆ.
ಡೈರೆಕ್ಟ್ ಎ ಸಿ ಲಾಗಿನ್ಗೆ ಅರ್ಜಿ ಹಾಕ್ಬೇಕು. ಈ ವಿಲೇಜ್ ಅಕೌಂಟೆಂಟ್ ರೆವೆನ್ಯೂ ಆಫೀಸರ್ ಕೆಲಸ ಇಲ್ಲ, ಅವ್ರದ್ದೇನ್ ಕೆಲಸ? ರೆಸಿಡೆನ್ಷಿಯಲ್ ಚೆಕ್ ಮಾಡೋದು ಅವ್ರ ಕೆಲಸ. ರೆಸಿಡೆನ್ಷಿಯಲ್ ಅಂದ್ರೆ ಏನು? ವಾಸಸ್ಥಳ ಕ್ಲೇಮ್ ಮಾಡಿದ್ರೆ ಮಾತ್ರ ಅವ್ರ ಕೆಲಸ. ನಮ್ಮ ರಾಯಚೂರಲ್ಲಿ ನಾವೇನ್ ಮಾಡ್ತೇವೆ, ಬರ್ತ್ ಸರ್ಟಿಫಿಕೇಟ್ ಇದ್ರೆ, ಸ್ಟಡಿ ಸರ್ಟಿಫಿಕೇಟ್ ಇದ್ರೆ ಡೈರೆಕ್ಟ್ ನಾವು ಎ ಸಿ ಲಾಗಿನ್ಗೆ ಅರ್ಜಿ ಹಾಕ್ತೇವೆ. ಯಾರ್ದು ವೆರಿಫಿಕೇಶನ್ ಇಲ್ಲ. ಏನು ನಮ್ಮ ಒರಿಜಿನಲ್ ಸ್ಟಡಿ ಸರ್ಟಿಫಿಕೇಟ್ ಚೆಕ್ ಮಾಡ್ರಿ, ಒರಿಜಿನಲ್ ಆಧಾರ್ ಕಾರ್ಡ್ ನೋಡ್ರಿ, ಒರಿಜಿನಲ್ ವೋಟರ್ ಲಿಸ್ಟ್ ನೋಡ್ರಿ, ನೀವು ನಮಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ರಿ. ಇದು ಯಾಕೆ ಬೇಕು?
ಎರಡ್ ಸಾವಿರ ಎಲ್ಲರೂ ವ್ಯಾಸಂಗ ಆಧಾರದ ಮೇಲೆ ಕ್ಲೇಮು ಮಾಡಿದ್ದಲ್ಲಿ, ವ್ಯಾಸಂಗ ಆಧಾರದ ಮೇಲೆ ಕ್ಲೇಮು ಮಾಡಿದ್ದಲ್ಲಿ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಹನ್ನೆರಡಕ್ಕಿಂತ ಪೂರ್ವದಲ್ಲಿ ಒಂದು ಒಂದರಿಂದ ಹತ್ತನೇ ತರಗತಿಗೆ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ವ್ಯಾಸಂಗ ಮಾಡಿದ್ದಲ್ಲಿ, ಸ್ವಾಮಿ ನಿಮ್ಗೆ ಅರ್ಥನೇ ಆಗಿಲ್ಲ, ತ್ರೀ ಸೆವೆಂಟಿ ಒನ್ ಜೆ ಹನ್ನೆರಡಕ್ಕಿಂತ ಮೊದಲಲ್ಲ, ಹದಿಮೂರಕ್ಕಿಂತ ಮೊದಲಲ್ಲ, ಹತ್ತು ವರ್ಷ ಇವತ್ತು ಓದಿದ್ರು ಕೂಡ ನೀವು ಕೊಡಬೇಕು, ಅದು ನಮ್ಮ ಹಕ್ಕದು. ಇವತ್ತು ಆಸ್ ಅಂಡ್ ಟುಡೇ ನಾಲ್ಕನೇ ಜುಲೈಗೆ ಅವನು ಪಾಸ್ ಆಗಿದ್ದಾನೆ, ಹತ್ತು ವರ್ಷ ಆಯ್ತು ಅಂತಂದ್ರೆ ಇವತ್ತು ಸರ್ಟಿಫಿಕೇಟ್ ಕೊಡ್ಬೇಕು. ಯಾವ ನಿಯಮದಲ್ಲಿದೆ ನನಗೆ ಉತ್ತರ ಕೊಡ್ರಿ ಇದನ್ನ. ಎರಡನೇದಾಗಿ ಹೇಳ್ತಾರೆ, ಎರಡ್ ಸಾವಿರದ ಎರಡು ಪೂರ್ವದಲ್ಲಿ ವಾಸವಾಗಿರುವ ಆಧಾರದ ಕ್ಲೇಮು ಮಾಡಿದ್ದಲ್ಲಿ ಆಯ್ತು. ಯಾರಾದರೂ ತಂದೆ ತಾಯಿ ಅವ್ರ ಹತ್ರ ಸ್ಟಡಿ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಅವರು ಒಂದು ಒಂದು ಎರಡ್ ಸಾವಿರದ ಹದಿಮೂರಕ್ಕಿಂತ ಮೊದಲಿನ ಹತ್ತು ವರ್ಷದ ದಾಖಲೆಗಳನ್ನು ಕೊಡಬೇಕು. ಹತ್ತು ವರ್ಷದ ದಾಖಲೆಗಳಂದ್ರೆ ಎರಡ್ ಸಾವಿರದ ಎರಡರಿಂದ ವೋಟರ್ I D ಇರ್ಬೋದು, ನಿಮ್ ಮನೇದು ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ನಿರಂತರವಾಗಿ ಮನೆ ಇರ್ತದೆ, ಟ್ಯಾಕ್ಸ್ ಕಟ್ಟಿರ್ತೀವಿ, ಏನಾರ ದಾಖಲೆ ಕೊಡಿ. ಹತ್ತು ವರ್ಷ ಆಗಿದೆ ಅನ್ನೋದಕ್ಕೆ ನಾನು ಅದನ್ನು ಒಪ್ತೇನೆ. ಎಲ್ಲರಿಗೂ ಅದು ಕಡ್ಡಾಯ ಅಲ್ಲ. ನೀವು ಬರ್ತ್ ಸರ್ಟಿಫಿಕೇಟ್ ಇದ್ರು ಕಡ್ಡಾಯ, ಸ್ಟಡಿ ಸರ್ಟಿಫಿಕೇಟ್ ಇದ್ರು ಕಡ್ಡಾಯ, ಈ ರೀತಿ ಕಡ್ಡಾಯ ಮಾಡ್ತಕ್ಕಂಥದ್ದಲ್ಲ ಅನ್ನುವಂಥದ್ದು. ಇದನ್ನ ದಯವಿಟ್ಟು ತೆಗೆದು ಹಾಕ್ಬೇಕು ಅನ್ನುವಂಥದ್ದನ್ನ ನಾನು ಆಗ್ರಹ ಮಾಡ್ಲಿಕ್ಕೆ ಬಯಸ್ತೇನೆ. ಈ ತ್ರೀ ಸೆವೆಂಟಿ ಒನ್ ಜೆ ಹೋರಾಟ ಇದು ಒಬ್ಬರದು ಭಾಗದ ಪ್ರತಿಯೊಬ್ಬ ನಾಗರಿಕನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಬ್ರಿಲ್ಲ ಒಬ್ಬ ಮನೆಯಲ್ಲಿ ನಾವು ಡಾಕ್ಟರ್ ಆಗಿದ್ದೇವೆ, ಒಂದಿಲ್ಲ ಒಂದು ಮನೆಯಲ್ಲಿ ನಾವು ಇಂಜಿನಿಯರ್ ಆಗಿದ್ದೇವೆ, ಒಂದಿಲ್ಲ ಒಂದು ಮನೆಯಲ್ಲಿ ನಾವು ನೌಕರಿಯನ್ನ ಪಡಿತಾ ಇದ್ದೇವೆ. ಅದನ್ನ ತಡಿತಕ್ಕಂತ ಕೆಲಸ ಮಾಡಿದ್ರೆ ನಾವ್ಯಾರು ಕೂಡ ಅದನ್ನ ಸಹಿಸಿಕೊಳ್ಳುವುದಿಲ್ಲ ಅನ್ನುವಂತ ಮಾತನ್ನ ಹೇಳೋದ್ರ ಮೂಲಕ ಈ ಹೋರಾಟ ಹೀಗೆ ಮುಂದುವರಿತದೆ ಎಲ್ಲಾ ಕಡೆ ಅನ್ನುವಂಥದ್ದನ್ನ ನಾನು ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಸರ್ಕಾರದ ಹಂತದಲ್ಲಿ ಕೂಡ ನಾವು ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸಭೆ ಮಾಡಿದ್ದೇವೆ, ಮಾಡಿದ್ದಾರೆ ಅವರು. ಆ ಸಭೆಯಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನದಲ್ಲಿ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ. ಅದರ ರಿಸಲ್ಟ್ ಏನಾಗಿದೆ ಅಂತ ಗೊತ್ತಾಗ್ತದೆ. ಅಟ್ಲೀಸ್ಟ್ ಸರ್ಕಾರ ನಮ್ಮನ್ನ ಗಮನಿಸ್ತಾ ಇದೆ, ಸರ್ಕಾರ ನಮ್ಮನ್ನ ಸೀರಿಯಸ್ ಆಗಿ ತಗೊಂಡಿದೆ ಅನ್ನೋದಕ್ಕೆ ನಿನ್ನೆ ನಡೆದಂತಹ ಸಭೆಯ ಕಾರಣ. ಮುಂದಿನ ವಾರದಲ್ಲಿ ಮತ್ತೊಂದು ಸಭೆ ಇದೆ, ಅಷ್ಟರೊಳಗೆ ಇನ್ನೂ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ. ನ್ಯಾಯಾಲಯದ ಮೂಲಕ ಏನು ಬಗೆಹರಿಸಬೇಕು ಅದನ್ನು ಬಗೆಹರಿಸಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.